ಕಲ್ಲುಳ್ಳಿ ಗುಡ್ಡದಲ್ಲಿ ಇನ್ಸ್ಪೆಕ್ಟರ್ ಕಲಾಲ್ನನ್ನು ಹತ್ಯೆ ಮಾಡಿದ ನಂತರ ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಸಿಂಧೂರ ಲಕ್ಷ್ಮಣ ಮತ್ತು ಅವನ ಸಹಚರರು ಕಪ್ಪರ ಪಡಿಯಮ್ಮನ ಗುಡ್ಡಕ್ಕೆ ಬರುತ್ತಾರೆ. ಇದೇ ಸಂದರ್ಭದಲ್ಲಿ ತೆಗ್ಗಿ ಗ್ರಾಮದ ವೆಂಕನಗೌಡರು ಲಕ್ಷ್ಮಣನ ಧೈರ್ಯ ಸಾಹಸಗಳನ್ನು ಕೇಳಿ ಅವನನ್ನ ಭೇಟಿಯಾಗಲು ಬರುತ್ತಾರೆ. ತಮ್ಮ ಬೇಡರ ಕುಲದವನು ಎಂಬ ಹೆಮ್ಮೆಯಿಂದ ಅವರು ಲಕ್ಷ್ಮಣನಿಗೆ ನೆರವು ನೀಡಿ ತಮ್ಮ ಮನೆಯ ಮಗನಂತೆ ನೋಡಿಕೊಳ್ತಾರೆ. ಸಿಂಧೂರ ಲಕ್ಷ್ಮಣ ಇಲ್ಲಿನ ಕಪ್ಪರ ಪಡಿಯಮ್ಮ ಹಾಗೂ ಹನುಮಪ್ಪನ ಮಹಾನ್ ಭಕ್ತನಾಗಿದ್ದ ಎಂದು ಹೇಳಲಾಗುತ್ತದೆ. ಎಷ್ಟೇ ಕಷ್ಟವಿದ್ದರೂ ಅಮಾವಾಸ್ಯೆ ದಿನ ಅವನು ಇಲ್ಲಿಗೆ ತಪ್ಪದೇ ಬರ್ತಾ ಇದ್ದ. ಅಪಾಯದ ತೂಗುಗತ್ತಿ ತಮ್ಮ ಮೇಲೆ ಇದ್ದರೂ ಅವರು ಶ್ರೀಮಂತರ ಲೂಟಿಯನ್ನ ಮಾತ್ರ ನಿಲ್ಲಿಸಲೇ ಇಲ್ಲ. ತಮಗೆ ಊಟ ತಂದು ಕೊಡುತ್ತಿದ್ದ ಜನರಿಗೆ ಬಂಗಾರ ಹಣವನ್ನು ಕೊಟ್ಟು ಕಳಿಸ್ತಾ ಇದ್ರು. ಈ ಭಾಗದಲ್ಲಿ ಅನೇಕರು ಲಕ್ಷ್ಮಣ ತಮ್ಮ ಕುಟುಂಬದ ಹಿರಿಯರಿಗೆ ಸಹಾಯ ಮಾಡಿರುವುದನ್ನ ನೆನಪಿಸಿಕೊಳ್ತಾರೆ. ಹೀಗೆ ಒಂದು ಬಾರಿ ಲಕ್ಷ್ಮಣ ಮತ್ತು ಅವನ ಸಹಚರರು ಶಾಬಾದಲ್ಲಿ ಉಳಿದುಕೊಂಡಿರ್ತಾರೆ. ಈ ಸುದ್ದಿ ಬ್ರಿಟಿಷರಿಗೆ ತಲುಪುತ್ತೆ. ಕೂಡಲೇ ಎಚ್ಚೆತ್ತ ಬ್ರಿಟಿಷ್ ಅಧಿಕಾರಿ ಗಾರ್ಮನ್ ಪೊಲೀಸರೊಂದಿಗೆ ಅವರಿದ್ದ ಸ್ಥಳಕ್ಕೆ ಬಂದು ಮುತ್ತಿಗೆ ಹಾಕ್ತಾನೆ. ಎರಡೂ ಗುಂಪುಗಳ ನಡುವೆ ಗುಂಡಿನ ಚಕಮಕಿ ನಡೆಯುತ್ತೆ. ಲಕ್ಷ್ಮಣ, ನರಸಪ್ಪ, ಸಾಬು, ಗೋಪಾಲಿ ಅಲ್ಲಿಂದ ತಪ್ಪಿಸಿಕೊಳ್ಳಲು ಯಶಸ್ವಿಯಾದರೂ ಲಕ್ಷ್ಮಣನ ಬಲಗೈ ಬಂಟ ನೀಡೂರಿ ದುಂಡಪ್ಪ ಬ್ರಿಟಿಷರ ಗುಂಡಿಗೆ ಬಲಿಯಾಗ್ತಾನೆ. ದುಂಡಪ್ಪನ ಬಳಿ ಬಂದೂಕಿನ ಕಾರ್ತೂಸ್ ಬೆಲ್ಟ್ ಒಂದು ಸಿಗ್ತದೆ. ಇಲ್ಲಿಯವರೆಗೂ ಲಕ್ಷ್ಮಣ ಮತ್ತು ಅವನ ಸಹಚರರ ಪತ್ತೆಗಾಗಿ ಹಗಲು ಇರುಳು ಎನ್ನದೇ ಒದ್ದಾಡುತ್ತಿದ್ದ ಬ್ರಿಟಿಷರಿಗೆ ಈ ಬೆಲ್ಟ್ನಿಂದ ಮಹತ್ವದ ಸುಳಿವು ಸಿಗ್ತದೆ. ವಿಚಾರಣೆ ನಡೆಸಿದಾಗ ಈ ಕಾರ್ತೋಸ್ ಬೆಲ್ಟ್ ತೆಗ್ಗಿ ನಾಯಕರಿಗೆ ಸೇರಿದ್ದು ಎಂಬ ಸಂಗತಿ ಬೆಳಕಿಗೆ ಬರುತ್ತೆ. ಆ ಕಾಲದಲ್ಲಿ ಬ್ರಿಟಿಷರೇ ಊರಿನ ಗೌಡರಿಗೆ ಬಂದೂಕು ಕಾರ್ತೋಸ್ ಬೆಲ್ಟ್ ಅನ್ನ ಸರಬರಾಜು ಮಾಡ್ತಾ ಇದ್ರು. ಮುನ್ನೂರು ಕೂರಿಗೆ ಅಂದ್ರೆ ಒಂದು ಸಾವಿರದ ಇನ್ನೂರು ಎಕರೆ ಜಮೀನಿನ ಒಡೆಯರಾಗಿದ್ದ ವೆಂಕನಗೌಡ ನಾಯಕ್ ಪೊಲೀಸ್ ಪಾಟೀಲ್ ತೆಗ್ಗಿ ಗ್ರಾಮದ ಗೌಡರಾಗಿದ್ದರು. ದುಂಡಪ್ಪನ ಬಳಿ ಸಿಕ್ಕಿದ್ದ ಕಾರ್ತೋಸ್ ಬೆಲ್ಟ್ನಿಂದಾಗಿ ವೆಂಕನಗೌಡರು ಸಿಂಧೂರ ಲಕ್ಷ್ಮಣ್ಗೆ ಸಹಾಯ ಮಾಡ್ತಾ ಇದ್ರು ಎಂಬ ಸತ್ಯ ಹೊರಬೀಳುತ್ತೆ. ಲಕ್ಷ್ಮಣನನ್ನ ನೇರವಾಗಿ ಹಿಡಿಯುವುದು ಅಸಾಧ್ಯ ಎಂದು ಅರಿತ ಬ್ರಿಟಿಷ್ ಅಧಿಕಾರಿ ಗಾರ್ಮನ್ ತನ್ನ ತಂತ್ರಗಾರಿಕೆಯನ್ನ ಬದಲಾಯಿಸ್ತಾನೆ. ತೆಗ್ಗಿಗೌಡರನ್ನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಸಿ ಲಕ್ಷ್ಮಣನ ಸೆರೆ ಹಿಡಿಯುವ ಅಥವಾ ಕೊಲೆ ಮಾಡುವ ಯೋಜನೆಯೊಂದನ್ನು ರೂಪಿಸ್ತಾನೆ. ಹೀಗಾಗಿ ಗೌಡರು ತಮ್ಮ ವಾಲಿಕಾರ ಜೊತೆ ಸೇರಿ ಲಕ್ಷ್ಮಣನನ್ನ ಹತ್ಯೆ ಮಾಡುವ ಸಂಚು ರೂಪಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮನ್ನೆತ್ತಿನ ಅಮಾವಾಸ್ಯೆ ದಿನ ಲಕ್ಷ್ಮಣ ಮತ್ತು ಅವನ ಸಂಗಡಿಗರಿಗೆ ಊಟಕ್ಕೆ ಕರೆಯುತ್ತಾರೆ. ಹೀಗೆ ಕಪ್ಪರ ಪಡೆಯಮ್ಮನ ಗುಡ್ಡದಲ್ಲಿ ಊಟ ಮಾಡುತ್ತಿದ್ದ ಸಂದರ್ಭದಲ್ಲಿ ವಾಲಿಕಾರರು ಮೋಸದಿಂದ ಲಕ್ಷ್ಮಣನ ಗುಂಡಿಕ್ಕಿ ಕೊಲ್ಲುತ್ತಾರೆ. ಇದು ಜನಪದರು ಹಾಡುವ ಲಾವಣಿಗಳಲ್ಲಿ ಪ್ರಸ್ತಾಪವಾಗಿರುವ ಸಂಗತಿ. ಸಿಂಧೂರ ಲಕ್ಷ್ಮಣನ ಕೊನೆಯ ದಿನಗಳ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿ ನಮ್ಮ ತಂಡ ತೆಗ್ಗಿ ಗ್ರಾಮದ ವೆಂಕನಗೌಡರ ಮನೆಯತ್ತ ಹೊರಟಿತು. ನಾವು ಮನೆಯೊಳಗೆ ಹೋದಾಗ ಅಲ್ಲಿ ಸಿಂಧೂರ ಲಕ್ಷ್ಮಣನ ಚಿತ್ರಗಳು ಕಂಡು ಬಂದವು. ತೆಗ್ಗಿಗೌಡರ ಕುಟುಂಬ ಲಕ್ಷ್ಮಣನ ಶೌರ್ಯ ಮತ್ತು ಸಾಹಸವನ್ನ ಇಂದಿಗೂ ಸ್ಮರಿಸ್ತಾ ಇದೆ. ವೆಂಕನಗೌಡರ ಮೊಮ್ಮಗ ಕೃಷ್ಣೇಗೌಡ ತಿಮ್ಮೇಗೌಡ ಪಾಟೀಲ್ ನಾಯಕ್ ನಮ್ಮೊಂದಿಗೆ ಮಾತಿಗಿಳಿದರು. ಸಿಂಧೂರ ಲಕ್ಷ್ಮಣ ಮತ್ತು ಅವರ ತಾತ ವೆಂಕನಗೌಡರ ನಡುವಿನ ಸಂಬಂಧ, ಲಕ್ಷ್ಮಣನ ಕೊನೆಯ ದಿನಗಳ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
ಈ ಕಡೆ ಹಂಗೆ ಬಂದ್ಬಿಟ್ರಂಗ ಪುರಾಣ. ಇಲ್ಲಿ ನಮ್ಮ ಅಜ್ಜಾರ ಹೆಸರು ಒಂದು ವೈನ್ ಇತ್ತು, ತೆಗ್ಗಿ ನಾಯಕರು ಜಾತಿಯವರು ಹಿಂಗೆಲ್ಲ. ಅದಕ್ಕೆ ಒಂದು ಇದು ಆಗಿ ನಮ್ಮ ಅಜ್ಜಾರನಲ್ಲಿ ಮಾವಿನ ತೋಪಿತ್ತು ಮಸಾಲೆ ಒಳಗೆ ದೇಸಗತಿ ಜಮೀನ್ದಾಗ ಅಲ್ಲಿ ಕರ್ಸ್ಯಾರ. ಇರಾಕು ಗರ್ಭಸಾಕು ಭಾಳ ಹುಡ್ನು ಕಂಟಿತ್ತ ಭಾಳ.
ಸಿಂಧೂರ ಲಕ್ಷ್ಮಣ ಬ್ರಿಟಿಷರ ಕಣ್ತಪ್ಪಿಸುವ ಸಲುವಾಗಿ ಅಲ್ಲಲ್ಲಿ ಸಂಚರಿಸುತ್ತಾ ಕಪ್ಪರ ಪಡೆಯಮ್ಮನ ಗುಡ್ಡಕ್ಕೆ ಬರುತ್ತಾನೆ. ಇದೇ ಸಂದರ್ಭದಲ್ಲಿ ತೆಗ್ಗಿಯ ವೆಂಕನಗೌಡರು ಲಕ್ಷ್ಮಣನ ಭೇಟಿ ಮಾಡಿದ್ದರು. ಸಿಂಧೂರ ಲಕ್ಷ್ಮಣ ಮುಧೋಳ ಮಹಾರಾಜನಿಂದ ಬಂದೂಕನ ಕಸಿದುಕೊಂಡಿದ್ದ. ಆ ಬಂದೂಕು ನಡೆಸಲು ಕಾರ್ತೂಸ್ ಬೆಲ್ಟ್ ಬೇಕಾಗಿತ್ತು. ವೆಂಕನಗೌಡರ ವಾಲಿಕಾರರು ಗೌಡರಿಗೆ ತಿಳಿಸದೆ ಲಕ್ಷ್ಮಣನಿಗೆ ಕಾರ್ತೂಸ್ ಬೆಲ್ಟ್ ನೀಡಿದ್ದರು. ಶಾಬಾದಿಯಲ್ಲಿ ಬ್ರಿಟಿಷರು ಲಕ್ಷ್ಮಣ ಮತ್ತು ಅವನ ಸಹಚರನ ಸುತ್ತುವರೆದಾಗ ನಿಡೋನಿ ದುಂಡಪ್ಪನಿಗೆ ಗುಂಡು ತಗಲಿ ಸಾವನ್ನಪ್ಪುತ್ತಾನೆ. ಈ ವೇಳೆ ಅವನ ಬಳಿ ಇದ್ದ ಕಾರ್ತೋಸ್ ಬೆಲ್ಟ್ ಅನ್ನ ಪರಿಶೀಲಿಸಿದಾಗ ತೆಗ್ಗಿ ನಾಯಕರು ಲಕ್ಷ್ಮಣನಿಗೆ ಸಹಾಯ ಮಾಡುತ್ತಿದ್ದ ವಿಷಯ ಬ್ರಿಟಿಷರಿಗೆ ತಿಳಿಯುತ್ತದೆ. ಲಕ್ಷ್ಮಣನ ಹಿಡಿದುಕೊಡಬೇಕು ಎಂದು ಬ್ರಿಟಿಷರು ವೆಂಕನಗೌಡರ ಮೇಲೆ ಒತ್ತಡ ಹೇರುತ್ತಾರೆ. ಆದರೆ ಗೌಡರು ಅದನ್ನ ನಿರಾಕರಿಸುತ್ತಾರೆ. ಸಿಟ್ಟಿಗೆದ್ದ ಬ್ರಿಟಿಷರು ಆಸ್ತಿ ಜಪ್ತಿ ಮಾಡುವ ಬೆದರಿಕೆ ಹಾಕುತ್ತಾರೆ. ಈ ಸಮಸ್ಯೆಯಿಂದ ಗೌಡರನ್ನ ಪಾರು ಮಾಡುವ ಸಲುವಾಗಿ ವಾಲಿಕಾರರಾದ ಶಿವಪ್ಪ ನಾಯಕ ಹಾಗೂ ಪಾಮಾಲಿ ಸೋಮಪ್ಪ ಲಕ್ಷ್ಮಣನ ಬ್ರಿಟಿಷರಿಗೆ ಹಿಡಿದುಕೊಡಲು ಮುಂದೆ ಬರುತ್ತಾರೆ. ಮನ್ನೆತ್ತಿನ ಅಮಾವಾಸ್ಯೆ ರಾತ್ರಿ ಲಕ್ಷ್ಮಣ ಕಪ್ಪರ ಪಡೆಯಮ್ಮನ ದರ್ಶನ ಪಡೆಯಲು ಬಂದಿರ್ತಾನೆ. ಅಂದು ಬ್ಯಾಟಿ ಮಾಡಿ ತನ್ನ ಸಂಗಡಿಗರ ಜೊತೆ ಊಟಕ್ಕೆ ಕುಳಿತಿರ್ತಾನೆ. ಇದೇ ಸೂಕ್ತ ಸಂದರ್ಭ ಎಂದು ತಿಳಿದ ಶಿವಪ್ಪ ನಾಯಕ ಹಾಗೂ ಪಾಮಾಲಿ ಸೋಮಪ್ಪ ಮರೆಯಲ್ಲಿ ನಿಂತುಕೊಂಡು ಲಕ್ಷ್ಮಣನ ಮೇಲೆ ಗುಂಡು ಹಾರಿಸಿ ಅಲ್ಲಿಂದ ಓಡಿ ಹೋಗುತ್ತಾರೆ. ರಕ್ತದ ಮಡುವಿನಲ್ಲಿದ್ದ ಲಕ್ಷ್ಮಣನ ಹೆಗಲ ಮೇಲೆ ಎತ್ತಿಕೊಂಡು ನರಸಪ್ಪ, ಸಾಬು, ಗೋಪಾಲಿ ಗುಡ್ಡದ ಮೇಲೆ ಹೋಗುತ್ತಾರೆ. ಬೆಳ್ಳಂಬೆಳಗ್ಗೆ ರಕ್ತ ಸುರಿದ ಜಾಡನ್ನು ಹಿಡಿದು ಪೊಲೀಸರು ಗುಡ್ಡದ ಮೇಲೆ ಬರುತ್ತಾರೆ. ಅಲ್ಲಿ ಲಕ್ಷ್ಮಣನ ದೇಹ ಬಂಡೆಗೊರಗಿತ್ತು. ದೂರದಿಂದ ನೋಡಿದ ಪೊಲೀಸರು ಗುಂಡು ಹಾರಿಸುತ್ತಾರೆ. ಹತ್ತಿರ ಹೋಗಿ ನೋಡಿದಾಗ ಜೀವ ಯಾವಾಗಲೂ ಹೋಗಿತ್ತೆಂಬುದು ತಿಳಿಯುತ್ತದೆ. ಲಕ್ಷ್ಮಣನ ದೇಹವನ್ನ ಚಕ್ಕಡಿಯ ಮೂಲಕ ಬೀಳಿಗೆಗೆ ತಂದು ಅಲ್ಲಿಯೇ ಸಮಾಧಿ ಮಾಡಲಾಗುತ್ತದೆ. ತಮ್ಮ ಮನೆಯ ಮಗನಂತಿದ್ದ ಲಕ್ಷ್ಮಣನ ಸಾವಿನ ಸುದ್ದಿ ಕೇಳಿ ಮನನೊಂದು ವೆಂಕನಗೌಡರು ಹಾಸಿಗೆ ಹಿಡಿದರು. ಲಕ್ಷ್ಮಣ ಸತ್ತ ಕೆಲವೇ ದಿನಗಳಲ್ಲಿ ಅವರು ಕೂಡ ತೀರಿಕೊಂಡರು. ಇದು ಕೃಷ್ಣೇಗೌಡರು ಲಕ್ಷ್ಮಣನ ಬಗ್ಗೆ ಹೇಳಿದ ಮಾತುಗಳ ಸಾರಾಂಶ. ಸಿಂಧೂರ ಲಕ್ಷ್ಮಣನ ಹಿಡಿದುಕೊಟ್ಟಿದ್ದಕ್ಕಾಗಿ ಬ್ರಿಟಿಷರು ತೆಗ್ಗಿಗೌಡರಿಗೆ ಖಡ್ಗವೊಂದನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು. ಆ ಖಡ್ಗ ಈಗಲೂ ತೆಗ್ಗಿಗೌಡರ ಮನೆಯಲ್ಲಿದೆ. ಸಿಂಧೂರ ಲಕ್ಷ್ಮಣನ ಸಂಗಡಿಗರು ಏನಾದರು ಮತ್ತು ಅವನ ಸಮಾಧಿ ಈಗ ಹೇಗಿದೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.